Hi friends, ರಾಯರ ಆಶೀರ್ವಾದದೊಂದಿಗೆ welcome to my RV Creator Tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಎಲ್ಲರೂ ವಾಟ್ಸಪ್ ಯೂಸ್ ಮಾಡ್ತಿದ್ದೀರಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಹಾಗೆ ಬೇರೆಯವರಿಗೂ ಈ ವಿಡಿಯೋನ ಶೇರ್ ಮಾಡಿ. ಈ ಸೆಟ್ಟಿಂಗ್ನಿಂದ ಏನಾಗತ್ತಂದರೆ ನಿಮ್ಮ WhatsApp HACK ಆಗೋ ಸಾಧ್ಯತೆ ಇದೆ, ಹಾಗೆ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಸಹ ಲೀಕ್ ಆಗೋ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಹಾಗೆ ಬೇರೆಯವರಿಗೂ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು Subscribe ಮಾಡಿ, ಬೆಲ್ ಬಟನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನು ಬರುತ್ತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಸ್ಕ್ರೀನ್ ರೆಕಾರ್ಡಿಗೆ ಬನ್ನಿ. ಇಲ್ಲಿ ನಿಮ್ಮ ವಾಟ್ಸಪ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ರೌಂಡ್ ಮಾರ್ಕಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೇಲ್ಗಡೆ 3 ಡಾಟ್ಸ್ ಇದೆ ಅಲ್ವಾ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಸೆಟ್ಟಿಂಗ್ ಆಪ್ಷನ್ ಇದೆ ನೋಡಿ ಕೆಳಗಡೆ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ ಪ್ರೈವೇಸಿ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡಿ. ಲೈಕ್ ಇಲ್ಲಿ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ ಲಾಸ್ಟ್ ಎಂಡಿಂಗಲ್ಲಿ ಅಡ್ವಾನ್ಸ್ಡ್ ಅಂತ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇಲ್ಲಿ 3 ಆಪ್ಷನ್ ಬಂದಿದೆ ನೋಡಿ. ಇದರಲ್ಲಿ second one option protect IP address calls ಅಂತ ಇದೆ ನೋಡಿ. ಇದನ್ನು ಏನು ಮಾಡಬೇಕಂದ್ರೆ ನಾವೀಗ ಆಲ್ರೆಡಿ ಆಫ್ ಇದೆ ಅಲ್ವಾ, ಇದನ್ನು ಆನ್ ಮಾಡ್ಕೋಬೇಕು. ನಾವೀಗ ಆನ್ ಮಾಡೋದ್ರಿಂದ ಏನಾಗುತ್ತಂದರೆ ನಮಗೆ ವಾಟ್ಸಪ್ ಕಾಲ್ ಬರುತ್ತಲ್ವ, ಆವಾಗ ನಾವು ಮಾತಾಡ್ತೀವಿ. ಆವಾಗ ಏನಾಗುತ್ತಂದರೆ ನಮ್ಮ ಈ IP address share ಆಗುತ್ತೆ ಅವರಿಗೆ. ಶೇರ್ ಆದಾಗ ಏನಾಗುತ್ತಂದರೆ ಅವರು ನಮ್ಮ ಲೊಕೇಶನನ್ನು ಫೈಂಡ್ ಮಾಡ್ಬೋದು. ಅಂದರೆ ನಮ್ಮ ಲೊಕೇಶನ್ ಎಲ್ಲಿದ್ದೀವಿ ಅಂತ ಅವರು ಫೈಂಡ್ ಔಟ್ ಮಾಡ್ಬೋದು. ಸೊ ಅದಕ್ಕೆ ಇದು ಆಫ್ ಇದೆ ಅಲ್ವಾ, ಇದನ್ನು ಏನು ಮಾಡಬೇಕಂದ್ರೆ ನಾವೀಗ ಆನ್ ಮಾಡಬೇಕು. ಆನ್ ಮಾಡಿದಾಗ ಏನಾಗುತ್ತಂದರೆ IP address ಅವರಿಗೆ ಶೇರ್ ಆಗಲ್ಲ, ಹಾಗೆ ನಮ್ಮ ಲೊಕೇಶನನ್ನು ಅವರಿಗೆ ಫೈಂಡ್ ಮಾಡಲಿಕ್ಕಾಗಲ್ಲ. ಸೊ ಇದು ತುಂಬ ಇಂಪಾರ್ಟೆಂಟು, ಇದನ್ನು ಆನ್ ಮಾಡಿ ಇಟ್ಕೊಳ್ಳಿ, ಆವಾಗ ನಾವು ಸೇಫ್ ಆಗಿರ್ತೀವಿ. ಸೊ ಇದರಿಂದ ಏನಾಗಿದೆ ಅಂದರೆ ತುಂಬ ಜನರದ್ದು ವಾಟ್ಸಪ್ಪು HACK ಆಗಿದೆ, HACK ಆಗಿಬಿಟ್ಟು ತುಂಬ ಪ್ರಾಬ್ಲಮ್ಸ್ ಆಗಿದೆ. ಸೊ ಅದಕ್ಕೋಸ್ಕರ ಇದನ್ನು ಆನ್ ಮಾಡ್ಕೊಳ್ಳಿ. ಸೊ ಗೊತ್ತಾಯ್ತಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು Subscribe ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.